ಕೇದಾರನಾಥ್ನ ಹತ್ತಿರದ ಒಂದು ರೈಲ್ವೆ ನಿಲ್ದಾಣಕ್ಕೆ ಕರ್ನಾಟಕದಿಂದ ಡೈರೆಕ್ಟ್ ಟ್ರೈನ್ ಇರೋದು ಮಂಗಳೂರು ಮತ್ತೆ ಉಡುಪಿಯಿಂದ. ಅಲ್ಲಿಂದನೇ ನಾವಿವತ್ತು ಕೇದಾರನಾಥಿಗೊಂದು ಟೂರ್ ಪ್ಲಾನ್ ನೀಡಲಿದ್ದೇವೆ. ಟೂರ್ ಪ್ಲಾನ್ ನೋಡೋ ಮೊದಲು ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾನೆ ಇರ್ತೇವೆ. ಕೇದಾರನಾಥ್ ದೇವಾಲಯದ ಬಾಗಿಲನ್ನು ತೆರೆಯಲಾಗಿದೆ. ನವೆಂಬರ್ ತಿಂಗಳವರೆಗೆ ನಿಮಗೆ ಕೇದಾರನಾಥ್ ದೇವಾಲಯಕ್ಕೆ ಭೇಟಿ ನೀಡಲಿಕ್ಕೆ ಅವಕಾಶ ಇರ್ತದೆ. ನವೆಂಬರ್ ತಿಂಗಳ ನಂತರ ಮತ್ತೆ ದೇವಾಲಯದ ಬಾಗಿಲನ್ನು 6 ತಿಂಗಳ ಕಾಲ ಮುಚ್ಚಲಾಗ್ತದೆ. ಸದ್ಯಕ್ಕೆ ಈಗ ದೇವಾಲಯದ ಬಾಗಿಲು ತೆರೆದಿದೆ. ನೀವು ಕೇದಾರನಾಥ್ಗೆ ಹೋಗುವುದಾದ್ರೆ ನವೆಂಬರ್ ತಿಂಗಳವರೆಗೆ ಹೋಗಬಹುದಾಗಿದೆ. ಕೇದಾರನಾಥ್ಗೆ ಹತ್ತಿರದ ರೈಲ್ವೆ ಸ್ಟೇಷನ್ ಹರಿದ್ವಾರ ಮತ್ತು ರಿಷಿಕೇಶ ಆಗಿದೆ. ಇದಲ್ಲದೆ ಕೂಡ ಇನ್ನು ಹತ್ತಿರದಲ್ಲಿ ರೈಲ್ವೆ ಸ್ಟೇಷನ್ಗಳು ಆಗ್ತವೆ. ಸದ್ಯಕ್ಕೆ ಈಗ ಹರಿದ್ವಾರ ಮತ್ತು ರಿಷಿಕೇಶ ಹತ್ತಿರದ ರೈಲ್ವೆ ಸ್ಟೇಷನ್ ಆಗಿದೆ. ಇಲ್ಲಿಗೆ ಮಂಗಳೂರು ಮತ್ತು ಉಡುಪಿಯಿಂದ ಮಾತ್ರ ಡೈರೆಕ್ಟ್ ಟ್ರೈನ್ ಇದೆ. ನಾವಿವತ್ತು ಮಂಗಳೂರು ಉಡುಪಿಯಿಂದ ರೈಲ್ ಇದೆ ನೋಡಿ, ಅದರ ಮೂಲಕವೇ ಟೂರ್ ಪ್ಲಾನ್ ನೀಡ್ತಾ ಇದ್ದೇವೆ. ನೀವು ಮಂಗಳೂರು ಉಡುಪಿಗೆ ಬಂದು ಮಂಗಳೂರು ಉಡುಪಿಯಿಂದ ನೀವು ಈ ರೀತಿಯಲ್ಲಿ ನಿಮ್ಮ ಟೂರ್ನ ನೀವು ಪ್ಲಾನ್ ಮಾಡ್ಕೊಳ್ಬಹುದು. ನಮ್ಮ ಟೂರ್ ಪ್ಲಾನ್ ಈ ರೀತಿಯಲ್ಲಿ ಇರ್ತದೆ. ನಾವು ಶುಕ್ರವಾರ ಸಂಜೆ 5:25 ಮಂಗಳೂರು ಜಂಕ್ಷನ್ ಇಂದ ಹೊರಡ್ತೇವೆ. ಉಡುಪಿನ ರಾತ್ರಿ 7 ಗಂಟೆಗೆ ಬಂದು ತಲುಪ್ತದೆ. ಉಡುಪಿಯಿಂದ ಮುಂದೆ ಇದು ಮಡ್ಗಾಂವ್, ರತ್ನಗಿರಿ, ಪನ್ವೇಲ್ ಈ ಎಲ್ಲ ರೈಲ್ವೆ ಸ್ಟೇಷನ್ಗಳಾಗಿ ಹೋಗ್ತದೆ. ಈ ರೈಲು ಹರಿದ್ವಾರವನ್ನ ತಲುಪುವಾಗ ಆದಿತ್ಯವಾರ ಆಗಿರ್ತದೆ. ಶುಕ್ರವಾರ ಉಡುಪಿ ಮಂಗಳೂರಿಂದ ಹೊರಟೆ ನಾವು ಆದಿತ್ಯವಾರ ಮಧ್ಯಾಹ್ನ 12:25ಕ್ಕೆ ನಾವು ಹರಿದ್ವಾರವನ್ನ ತಲುಪ್ತೇವೆ. ರಿಷಿಕೇಶ್ನ 1:25ಕ್ಕೆ ನೀವು ಹೋಗಿ ತಲುಪ. ಈ ರೀತಿ ನೀವು ಶುಕ್ರವಾರ ಹೊರಟೆ ನೀವು ಆದಿತ್ಯವಾರ ನೀವು ಹರಿದ್ವಾರದಲ್ಲಿ ಇರ್ತೀರಾ. ಹರಿದ್ವಾರ ನೀವು ತಲುಪಿದ ಮೇಲೆ ಹರಿದ್ವಾರದಲ್ಲೇ ನೀವು ಸ್ಟೇ ಆಗಬೇಕು. ಮೂರನೇ ದಿನ ಆದಿತ್ಯವಾರ ನೀವು ಹರಿದ್ವಾರದಲ್ಲೇ ಸ್ಟೇ ಆಗಬೇಕು. ಇಲ್ಲಿ ನಾವು ನಿಮಗೆ GMVN ಅವರ ವೆಬ್ಸೈಟ್ ನ ಕೊಟ್ಟಿದ್ದೇವೆ. ಇವರದ್ದು ಹರಿದ್ವಾರ ಮಾತ್ರ ಅಲ್ಲ, ಸೋನ್ ಪ್ರಯಾಗ್, ಗೌರಿಕುಂಡ್, ಕೇದಾರ್ನಾಥ್ ಹತ್ರದಲ್ಲೂ ಕೂಡ ಡಾರ್ಮೆಟ್ರಿಗಳು, ರೂಮ್ಗಳೆಲ್ಲ ಇದಾವೆ. ಅದನ್ನು ನೀವು ಆನ್ಲೈನ್ ಅಲ್ಲೇ ಬುಕ್ ಮಾಡ್ಕೊಂಡು ಹೋಗಬಹುದು. ಇದೇ ವೆಬ್ಸೈಟ್ ಅಲ್ಲಿ ಮಾಡ್ಕೊಂಡು ಹೋಗಬಹುದು. ಆನ್ಲೈನ್ ಬುಕಿಂಗ್ ಮಾಡ್ಕೊಂಡು ಹೋಗ್ತೀನಿ ಅನ್ನೋರು ಇದೇ ವೆಬ್ಸೈಟ್ ಅಲ್ಲಿ ಮಾಡ್ಕೊಂಡು ಹೋಗಬಹುದು. ಈಗ ನಾವು ಮೂರನೇ ದಿನ ಆದಿತ್ಯವಾರ ನಾವು ಹರಿದ್ವಾರದಲ್ಲೇ ಸ್ಟೇ ಆಗ್ತೇವೆ. ಈಗ ನಾವು ಹರಿದ್ವಾರದಿಂದ ಇನ್ನು ನಾವು ಮುಂದೆ ಎಲ್ಲಿಗೆ ಹೋಗ್ಬೇಕಂತ ನೋಡೋದಾದ್ರೆ, ಕೇದಾರ್ನಾಥ್ ಅಲ್ಲಿ ನೀವು ಟ್ರೆಕಿಂಗ್ ಮಾಡೋದಾದ್ರೆ ನೀವು ಹೋಗ್ಬೇಕಾಗಿರೋದು ಸೋನ್ ಪ್ರಯಾಗ್ ಅಥವಾ ಗೌರಿಕುಂಡ್ಗೆ. ಹೆಲಿಕಾಪ್ಟರ್ ಮೂಲಕ ಹೋಗ್ತೀರಾ ಅಂದ್ರೆ ನೀವು ನಡೀಲಿಕ್ಕೆ ಆಗಲ್ಲ, ಹೆಲಿಕಾಪ್ಟರ್ ಮೂಲಕ ಹೋಗ್ತೀರಾ ಅಂದ್ರೆ ನಾವಿಲ್ಲಿ 3 ಸ್ಥಳಗಳನ್ನ ಕೊಟ್ಟಿದ್ದೇವೆ. ಗುಪ್ತಕಾಶಿ, ಫಾಟಾ, ಸೇಸಿ ಅಂತ 3 ಸ್ಥಳಗಳನ್ನ ಕೊಟ್ಟಿದ್ದೇವೆ. ಇಲ್ಲಿಂದಲೇ ಹೆಲಿಕಾಪ್ಟರ್ ಸೌಲಭ್ಯ ಇರ್ತದೆ. ಇದರ ಆನ್ಲೈನ್ ಬುಕಿಂಗ್ ನಾವು ವೆಬ್ಸೈಟ್ ನ ಕೂಡ ಕೊಟ್ಟಿದ್ದೇವೆ, ಇಲ್ಲೇ ಮಾಡ್ಬೇಕು ನೀವು. ಅದರ ಟಿಕೆಟ್ ದರ ಎಷ್ಟಿದೆ ಅನ್ನೋದನ್ನು ಕೂಡ ಕೊಟ್ಟಿದ್ದೇವೆ. ರೌಂಡ್ ಟ್ರಿಪ್ ಪ್ರೈಸ್ ನ ಕೊಟ್ಟಿದ್ದೇವೆ. 5772 ರೂಪಾಯಿಂದನೇ ಪ್ರಾರಂಭ ಆಗ್ತದೆ. ಮೂಲಕ ಹೋಗೋದಾದ್ರೆ ಈ ಸ್ಥಳಗಳಿಗೆ ಹೋಗಿ ಹೋಗಬಹುದು. ಹರಿದ್ವಾರದಿಂದ ನೀವು ಇಲ್ಲಿಗೆ ಹೋಗಿ ಇಲ್ಲಿಂದ ನೀವು ಹೆಲಿಕಾಪ್ಟರ್ ಮೂಲಕ ಹೋಗಿ ಬರ್ಬೋದು. ಟ್ರೆಕ್ಕಿಂಗ್ ಮಾಡೋದಾದ್ರೆ ನೀವು ಹರಿದ್ವಾರದಿಂದ ಸೋನ್ಪ್ರಯಾಗ್ಗೆ ಬಸ್ ಮೂಲಕ ಹೋಗಬೇಕು. ಮೊದಲಿಗೆ ಟೂರ್ನ 4ನೇ ದಿನ ಸೋಮವಾರ ನೀವು ಹರಿದ್ವಾರದಿಂದ ಸೋನ್ಪ್ರಯಾಗ್ಗೆ ಬಸ್ ಮೂಲಕ ಹೋಗ್ತೀರಾ. ಸೋನ್ಪ್ರಯಾಗ್ಗೆ ಬಸ್ಸಿಗೆ ನಿಮಗೆ ಆನ್ಲೈನಲ್ಲಿ ಟಿಕೆಟ್ ಬುಕ್ ಮಾಡ್ಕೊಂಡು ಬರೋದಾದ್ರೆ 1000, 1200 ಈ ರೀತಿಯಲ್ಲಿ ಪ್ರೈಸ್ ಇದೆ. ಆಫ್ಲೈನಲ್ಲಿ ಇನ್ನು ಕಡಿಮೆ ಕೂಡ ನಿಮಗೆ ಸಿಗ್ತದೆ. ಹರಿದ್ವಾರದಿಂದ ಸೋನ್ಪ್ರಯಾಗ್ಗೆ ಬಸ್ಗಳು ಬೆಳಿಗ್ಗೆ ಬೇಗನೆ ಇರ್ತದೆ. ಬೆಳಿಗ್ಗೆ ಬೇಗ ಇರುವ ಬಸ್ನ ಆಯ್ಕೆ ಮಾಡ್ಕೊಳ್ಳಿ, ನೀವು ಸಂಜೆ ಒಳಗೆ ಹೋಗಿ ತಲುಪಬಹುದು. ಸೋನ್ಪ್ರಯಾಗ್ನ ನೀವು ಬೇಗ ಹೋಗಿ ತಲುಪಿದ್ರೆ ಸೋನ್ಪ್ರಯಾಗಿಂದ ನೀವು ಗೌರಿಕುಂಡ್ಗೆ ಹೋಗಿ ಅಲ್ಲಿಂದ ನೀವು ಟ್ರೆಕ್ಕಿಂಗ್ನ ಪ್ರಾರಂಭ ಮಾಡ್ಬೋದು. ನೀವು ಬರೋದೇನಾದರೂ ಲೇಟ್ ಆಗಿದ್ರೆ ನೀವು ಆ ದಿವಸ ಸೋನ್ಪ್ರಯಾಗ್ ಅಥವಾ ಗೌರಿಕುಂಡ್ ಅಂತ ಇದೆ, ಅಲ್ಲಿ ನೀವು ಸ್ಟೇ ಆಗಬೇಕು. ಸೋಮವಾರ 4ನೇ ದಿನ ನೀವು ಸೋನ್ಪ್ರಯಾಗಲ್ಲೇ ಸ್ಟೇ ಆಗಿ ಐದನೇ ದಿನ ಮಂಗಳವಾರ ಸೋನ್ಪ್ರಯಾಗಿಂದ ಗೌರಿಕುಂಡ್ಗೆ ಶೇರಿಂಗ್ ಜೀಪಲ್ಲಿ ಹೋಗಿ ಬೆಳಿಗ್ಗೆ ಬೇಗನೆ ನೀವು ಹೋಗಬೇಕು. ಗೌರಿಕುಂಡ ತಲುಪಿದ ಮೇಲೆ ಗೌರಿಕುಂಡಿಂದ ನಿಮಗೆ ಗೌರಿಕುಂಡಿಂದನೇ ಟ್ರೆಕ್ಕಿಂಗ್ ಪ್ರಾರಂಭ ಆಗುವುದು. ಹಾಗಾಗಿ ನೀವು ಬೆಳಿಗ್ಗೆ ಬೇಗ ನೀವು ಶೇರಿಂಗ್ ಜೀಪ್ ಮೂಲಕ ಗೌರಿಕುಂಡ್ಗೆ ಹೋಗಬೇಕು.
50 ರೂಪಾಯಲ್ಲೇ ಆಗ್ತದೆ. ಗೌರಿಕುಂಡಿಂದ ಟ್ರೆಕ್ಕಿಂಗ್ ಪ್ರಾರಂಭ ಆಗೋದು. ಅಲ್ಲಿ ನಿಮಗೆ ನಡಿಲಿಕ್ಕಾಗಲ್ಲ ಅಂದ್ರೆ ಅಲ್ಲಿ ಕುದುರೆಗಳೆಲ್ಲ ಇರ್ತದೆ, ಅದ್ರ ಮೂಲಕ ಕೂಡ ಹೋಗ್ಬೋದು. ನೀವು ಅದ್ರ ಮೂಲಕ ಎಲ್ಲ ಹೋಗ್ಲಿಕ್ಕೆ ಹೋಗಬೇಡಿ. ನಿಮಗೆ ನಡಿಲಿಕ್ಕಾಗಲ್ಲ ಅಂದ್ರೆ ನೀವು ಹೆಲಿಕಾಪ್ಟರ್ ಸೌಲಭ್ಯ ಇದೆ ನೋಡಿ, ಅದ್ರ ಮೂಲಕವೇ ಹೋಗ್ಬೋದಾಗಿದೆ. 5ನೇ ದಿನ ನೀವು ಕೇದಾರನಾಥ್ನ ಹೋಗಿ ತಲುಪಿರ್ತೀರಾ. ಮಂಗಳವಾರ ನೀವು ಕೇದಾರನಾಥಲ್ಲಿ ಇರ್ತೀರಾ. ಅಲ್ಲಿ ಸ್ಟೇ ಆಗ್ಲಿಕ್ಕೆ ಡಾರ್ಮೆಟ್ರಿ, ಟೆಂಟ್ ಸ್ಟೇ, ರೂಮ್ ಎಲ್ಲದೂ ಕೂಡ ಇರ್ತದೆ. ನೀವು GMVN ಅವರ ವೆಬ್ಸೈಟ್ ಅಲ್ಲಿ ಕೂಡ ಬುಕ್ ಮಾಡ್ಕೊಂಡು ಬರ್ಬೋದು. ನಾವು ಆವಾಗಲೇ ವೆಬ್ಸೈಟ್ನ ಕೂಡ ಕೊಟ್ಟಿದ್ದೇವೆ, ಇಲ್ಲಿ ಕೂಡ ಕೊಟ್ಟಿದ್ದೇವೆ. ಇದೇ ವೆಬ್ಸೈಟ್ ಅಲ್ಲಿ ನೀವು ಆನ್ಲೈನ್ ಅಲ್ಲಿ ಬುಕಿಂಗ್ ಕೂಡ ಮಾಡ್ಕೊಂಡು ಬರ್ಬೋದು. ನಾವಲ್ಲಿ 6ನೇ ದಿನನೇ ರಿಟರ್ನ್ ಕೊಟ್ಟಿದ್ದೇವೆ. ನೀವು ಒಂದೆರಡು ದಿವಸ ಇರೋದು ಅಥವಾ ಒಂದ್ ದಿವಸ ಇರೋದಾದ್ರೆ ನೀವು ಇರ್ಬೋದು. ನಾವಿಲ್ಲಿ 6ನೇ ದಿನ ರಿಟರ್ನ್ ಹೊರಡ್ತಾ ಇದ್ದೇವೆ. ಬುಧವಾರನೇ ರಿಟರ್ನ್ ಹೊರಡ್ತಾ ಇದ್ದೇವೆ. ಬುಧವಾರ ನಾವು ಕೇದಾರನಾಥಿಂದ ಗೌರಿಕುಂಡ್ಗೆ ಬಂದು, ಗೌರಿಕುಂಡಿಂದ ಸೋನ್ಪ್ರಯಾಗ್ಗೆ ಬಂದು ಸೋನ್ಪ್ರಯಾಗಲ್ಲೇ ನಾವು ಸ್ಟೇ ಆಗ್ತೇವೆ. ಬುಧವಾರ ನಾವು ಸೋನ್ಪ್ರಯಾಗಲ್ಲೇ ಸ್ಟೇ ಆಗ್ತೇವೆ. ಅದಾದ್ಮೇಲೆ ನಾವೀಗ ಗುರುವಾರ ಸೋನ್ಪ್ರಯಾಗಿಂದ ಹರಿದ್ವಾರಕ್ಕೆ ಬಸ್ ಮೂಲಕ ಹೋಗ್ತೀವಿ. ಇದರ ಆನ್ಲೈನ್ ಬುಕಿಂಗ್ ನಾವು ಮೊದಲೇ ಮಾಡ್ಕೊಂಡು ಬರ್ಬೋದು. ರೆಡ್ ಬಸ್ ಆ್ಯಪಲ್ಲೇ ಬುಕ್ ಮಾಡ್ಕೊಂಡು ಬರ್ಬೋದು. ಸೋನ್ಪ್ರಯಾಗಿಂದ ಹರಿದ್ವಾರಕ್ಕೆ ಬಂದು ಹರಿದ್ವಾರದಿಂದ ನೀವು ದೆಹಲಿಗೆ ಟ್ರೈನ್ ಮೂಲಕ ಹೋಗಬೇಕು. 11-12 ಗಂಟೆಗಿರೋ ರೈಲ್ನ ಆಯ್ಕೆ ಮಾಡ್ಕೊಳ್ಳಿ. ಬೆಳಿಗ್ಗೆ ಹೋಗಿ ನೀವು ದೆಹಲಿನ ತಲುಪಿದ್ರೆ ಸಾಕು. 8ನೇ ದಿನ ಬೆಳಿಗ್ಗೆ ನಾವು ದೆಹಲಿಯಲ್ಲಿ ಇರ್ತೇವೆ. ದೆಹಲಿಯಿಂದ ನಾವು ಮಂಗಳೂರು ಕಡೆಗೆ ರೈಲಿನ ಮೂಲಕ ಹೋಗ್ತೇವೆ. ನಾವಿಲ್ಲಿ ಮಧ್ಯಾಹ್ನ ಇರೋ ರೈಲ್ನ ಕೊಟ್ಟಿದ್ದೇವೆ. ನೀವು ಬೆಳಿಗ್ಗೆ ಬೇಗ ಬಂದು ದೆಹಲಿನ ತಲುಪಿದ್ರೆ ಮಧ್ಯಾಹ್ನದವರೆಗೆ ಕಾಯಬೇಕಾಗ್ತದೆ. ಮಧ್ಯಾಹ್ನ ಇರೋ ರೈಲಿನ ಮೂಲಕ ನೀವು ಮಂಗಳೂರು ಕಡೆಗೆ ಹೊರಡ್ಬೋದು. ಮಧ್ಯಾಹ್ನ 1 ಗಂಟೆ 10 ನಿಮಿಷಕ್ಕಿರೋ ರೈಲ್ನ ಕೊಟ್ಟಿದ್ದೇವೆ. ಶುಕ್ರವಾರ ಹೊರಟು ನೀವು ಶನಿವಾರ ರಾತ್ರಿ 11 ಗಂಟೆ 45 ನಿಮಿಷಕ್ಕೆ ಬಂದು ನೀವು ಮಂಗಳೂರನ್ನ ತಲುಪ. ಈ ರೀತಿಯಲ್ಲಿ ನಿಮ್ಮ ಟೂರ್ನ ನೀವು ಪ್ಲಾನ್ ಮಾಡ್ಕೊಳ್ಬಹುದಾಗಿ. ಇಲ್ಲಿ ನಾವು ಇನ್ನೊಮ್ಮೆ ಕೊಟ್ಟಿದ್ದೇವೆ, ನೀವು ನೋಡ್ಬೋದು ಬೇಕಾದ್ರೆ. ಕೇದಾರನಾಥ್ಗೆ ಇದಲ್ಲದೆ ಕೂಡ ಹಲವಾರು ವಿಡಿಯೋಗಳನ್ನ ಮಾಡಿದ್ದೇವೆ, ಅದನ್ನೆಲ್ಲ ಮಿಸ್ ಮಾಡದೆ ನೋಡಿ. ಯಾವ ಥರ ರಿಜಿಸ್ಟ್ರೇಷನ್ ಹೇಗೆ ಮಾಡಬೇಕು, ಹೆಲಿಕಾಪ್ಟರ್ ಬುಕ್ಕಿಂಗ್ ಎಲ್ಲಿ ಮಾಡೋದು, ಎಲ್ಲ ರೀತಿಯ ವಿಡಿಯೋಗಳನ್ನ ಮಾಡಿದ್ದೇವೆ. ಆ ವಿಡಿಯೋಗಳು ಕೂಡ ಮಿಸ್ ಮಾಡದೆ ನೋಡಿ. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.